ಆತ್ಮೀಯರೇ, ವಾರ್ತೆ ನ್ಯೂಸ್ ಅಪ್ಡೇಟ್ಗೆ ಸ್ವಾಗತ. ಒಂದು ಮೇಜರ್ ನ್ಯೂಸ್ ಅಪ್ಡೇಟ್ನ ನಿಮಗೆ ಕೊಡೋ ಸಲುವಾಗಿ ನಾ ಬಂದಿದ್ದೀನಿ. ನೋಡಿ, ಚುನಾವಣೆ ಮುಕ್ತಾಯ ಆಗಿದೆ, ಲೋಕಸಭಾ ಚುನಾವಣೆ ಮುಕ್ತಾಯ ಆಗಿದೆ. 7 ಹಂತದ ಮತದಾನವೂ ಆಗೋಯ್ತು. ಕಡೆ ಕ್ಷಣದ ಮಾಹಿತಿ ಪಡೆದಾಗ, ನಾನು ಲಾಸ್ಟ್ ಮಿನಿಟ್ ಮಾಹಿತಿಯನ್ನು ಪಡ್ಕೊಂಡಾಗ 53% ವೋಟ್ ಆಗಿತ್ತು. ಸೊ 53% ವೋಟ್ ಆದ ನಂತರ ನಿಮ್ಮೆದುರು ಬಂದು ಕುಳಿತು ನಾನು. ನೋಡಿ, ವೋಟಿಂಗ್ ಪರ್ಸೆಂಟೇಜ್ನ ಆಧಾರದಲ್ಲಿ ಏನಿದೆ ಚಿತ್ರಣ. ಅಷ್ಟೇ ಅಲ್ಲ, ಇದನ್ನ ಎಕ್ಸಿಟ್ ಪೋಲ್ಗಳ ಎಕ್ಸಿಟ್ ಪೋಲ್ ಅಂತ ತೆಗೆದುಕೊಳ್ಳಿ ನೀವು. ಯಾಕಂದ್ರೆ ಅಷ್ಟೂ ಎಕ್ಸಿಟ್ ಪೋಲ್ಗಳಲ್ಲಿ ಏನು ಬರ್ತಾ ಇದೆ ಮಾಹಿತಿ, ಯಾರು ಗೆಲ್ತಾರೆ, ಎಷ್ಟು ಬರುತ್ತೆ ನಂಬರ್. ನೋಡಿ, ಇವತ್ತು ಚುನಾವಣೆ ಆಯ್ತಲ್ಲ, ಈ 7ನೇ ಹಂತದ ಚುನಾವಣೆಯಲ್ಲಿ ಕೆಲವು ಪ್ರಮುಖವಾದಂತಹ ಅಪ್ಡೇಟ್ಸ್ ಇದೆ. ಇವತ್ತು ನರೇಂದ್ರ ಮೋದಿ ಅವರ ಕ್ಷೇತ್ರದ ಮತದಾನ ಆಗಿದೆ ವಾರಣಾಸಿಯಲ್ಲಿ. ವಾರಣಾಸಿಯಲ್ಲಿ ಜನ ಉತ್ಸಾಹದಿಂದ ಬಂದು ಮತದಾನವನ್ನು ಮಾಡಿದ್ದಾರೆ. ನರೇಂದ್ರ ಮೋದಿ ಅವರು ಅನ್ನುವ ಕಾರಣಕ್ಕಾಗಿ ಅಲ್ಲಿ ಯಾವಾಗಲೂ ಕೂಡ ವೋಟಿಂಗ್ ಪರ್ಸೆಂಟೇಜ್ ಚೆನ್ನಾಗಿಯೇ ಇರುತ್ತೆ. ಈ ಬಾರಿಯೂ ಅದು ಮುಂದುವರೆದಿದೆ. ಅದ್ರ ಜೊತೆಗೆ ಮತ್ತೂ ಒಂದು ಕ್ಷೇತ್ರ ಹಿಮಾಚಲ ಪ್ರದೇಶದ ಮಂಡಿಯಲ್ಲಿ, ಅಲ್ಲಿ ಕಂಗನಾ ರಣಾವತ್ ಅವರು ಕ್ಯಾಂಡಿಡೇಟ್ ಬಿಜೆಪಿಯಿಂದ, ಕಾಂಗ್ರೆಸ್ನಿಂದ ವಿಕ್ರಮಾದಿತ್ಯ ಕ್ಯಾಂಡಿಡೇಟ್ ಅವರು ಹಿಮಾಚಲ ಪ್ರದೇಶದ ಮಾಜಿ ಮುಖ್ಯಮಂತ್ರಿ ವೀರಭದ್ರ ಸಿಂಗ್ ಅವರ ಪುತ್ರ. ಭಾರಿ ಹಣಾಹಣಿ ಇದೆ, ನೆಕ್ ಟು ನೆಕ್ ಫೈಟ್ ಇದೆ. ಸೊ ಅಲ್ಲೂ ಕೂಡ ವೋಟಿಂಗ್ ಪರ್ಸೆಂಟೇಜ್ ತುಂಬಾ ಇಂಪ್ರೂವ್ ಆಗಿದೆ. ಸೊ ಅದು ಒಂದು ಬಹಳ ಪ್ರಮುಖವಾದ ಕ್ಷೇತ್ರ. ಇನ್ನು ಕೆಲವು ಕ್ಷೇತ್ರಗಳು ಈ ಬಾರಿ ಗಮನ ಸೆಳೆದಂಥದ್ದು ಅಭಿಷೇಕ್ ಬ್ಯಾನರ್ಜಿ ಅವರು ಸ್ಪರ್ಧೆ ಮಾಡಿರುವಂತಹ ಪಶ್ಚಿಮ ಬಂಗಾಳದ ಕ್ಷೇತ್ರ ಆಗಿರ್ಬೋದು, ಲಾಲು ಪ್ರಸಾದ್ ಯಾದವ್ ಅವರ ಪುತ್ರಿ ಪಾಟಲಿಪುತ್ರದಲ್ಲಿ ಸ್ಪರ್ಧೆ ಮಾಡಿದ್ದಾರೆ, ಆ ಕ್ಷೇತ್ರ ಆಗಿರ್ಬೋದು. ಈ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ವೋಟಿಂಗ್ ಪರ್ಸೆಂಟೇಜ್ ಇಂಪ್ರೂವ್ ಆಗಿದೆ. ಆ ದೃಷ್ಟಿಯಿಂದ ನೋಡಬೇಕಾಗುತ್ತೆ. ನೋಡಿ, 7 ಹಂತಗಳ ಮತದಾನದ ನಂತರ ಬರ್ತಾ ಇರುವಂತಹ ಮಾಹಿತಿಯ ಪ್ರಕಾರ ನಾನು ನಿಮಗೆ ನಂಬರ್ಸ್ನ ಹೇಳ್ತೇನೆ. ಈಗ NDA ಎಷ್ಟು ಗೆಲ್ತಾ ಇದೆ, INDIA ಒಕ್ಕೂಟ ಎಷ್ಟು ಗೆಲ್ತಾ ಇದೆ, ಇತರರು ಎಷ್ಟು ಸ್ಥಾನವನ್ನ ಗೆಲ್ತಾ ಇದ್ದಾರೆ. ನಿಜಕ್ಕೂ ಕೂಡ ಬಹಳ ಇಂಟ್ರೆಸ್ಟಿಂಗ್ ಇದೆ ನಂಬರ್ಸ್. ಅದಕ್ಕೆ ಹೇಳಿದೆ ಇದು ಎಕ್ಸಿಟ್ ಪೋಲ್ಗಳ ಎಕ್ಸಿಟ್ ಪೋಲ್ ಅಂತ ತೆಗೆದುಕೊಳ್ಳಿ. ನಾ ಹೇಳಿದೆ ಇವತ್ತಿನ ಮತದಾನ 53% ಆಗಿತ್ತು ಲಾಸ್ಟ್ ಮಿನಿಟ್ ಅಲ್ಲಿ. ಆ ಲೆಕ್ಕಾಚಾರವನ್ನು ಒಗ್ಗೂಡಿಸಿಕೊಂಡು ಹೇಳ್ತಾ ಇದ್ದೇನೆ, ಮತದಾರರ ಅಭಿಪ್ರಾಯವನ್ನ ಆಧರಿಸಿ ಹೇಳ್ತಾ ಇದ್ದೇನೆ. ಮತಗಟ್ಟೆಗೆ ಹೋಗಿ ಮತವನ್ನ ಚಲಾಯಿಸಿ ಹೊರಗೆ ಬಂದಂತಹ ಮತದಾರರ ಅಭಿಪ್ರಾಯವನ್ನ ಆಧರಿಸಿ ಈ ನಂಬರ್ಸ್ನ ಹೇಳ್ತಾ ಇದ್ದೇನೆ. NDA ಎಷ್ಟು ಗೆಲ್ಲುತ್ತೆ, ಇಂಡಿಯಾ ಒಕ್ಕೂಟ ಎಷ್ಟು ಗೆಲ್ಲುತ್ತೆ, ಇತರರು ಎಷ್ಟು ಸ್ಥಾನವನ್ನ ಗೆಲ್ತಾರೆ. ನೋಡಿ, ಸಹಜವಾಗಿ ಕುತೂಹಲ ಇತ್ತು ಎಲ್ರಿಗೂ ಕೂಡ. ಬಿಜೆಪಿ ಅವ್ರೇನಂತ ಹೇಳ್ಕೊಂಡು ಹೊರಟಿದ್ರು, ಬಿಜೆಪಿ ಏಕಾಂಗಿಯಾಗಿ 370ಕ್ಕೂ ಅಧಿಕ ಸ್ಥಾನ ಹಾಗೂ NDA 400 ಪಾರ್, ಅಬ್ಕಿ ಬಾರ್ 400 ಪಾರ್ ಅಂತ ಹೇಳ್ಕೊಂಡು ಹೊರಟಿದ್ರು. ಹಾಗೆ ಅವ್ರು ಕಾಂಗ್ರೆಸ್ಸಿಗೆ ಏನಂತ ಹೇಳ್ತಾ ಇದ್ರು, ರಾಹುಲ್ ಗಾಂಧಿ ಅವರ ವಯಸ್ಸು ಎಷ್ಟಾಗಿದೆಯಲ್ಲ ಅಷ್ಟು ಸೀಟು ಕಾಂಗ್ರೆಸ್ ಗೆಲ್ಲಲ್ಲ ಅಂತಿದ್ರು. ಅಂದ್ರೆ ರಾಹುಲ್ ಗಾಂಧಿಗೆ 53 ವರ್ಷ ವಯಸ್ಸು, 53 ಸೀಟು ಗೆಲ್ಲಲ್ಲ ಕಾಂಗ್ರೆಸ್ ಅಂತ ಬಿಜೆಪಿ ಪ್ರಚಾರವನ್ನ ಮಾಡ್ಕೊಂಡು ಹೋಯ್ತು. ಹಾಗಾದ್ರೆ ಈಗ ಕಾಂಗ್ರೆಸ್ ಎಷ್ಟು ಗೆಲ್ತಾ ಇದೆ, INDIA ಒಕ್ಕೂಟ ಎಷ್ಟು ಗೆಲ್ತಾ ಇದೆ? ನೋಡಿ, ಬಹಳ ಮುಖ್ಯವಾಗಿ ಈ ಬಾರಿ ಬಿಜೆಪಿ ಬಹುಮತ ಪಡೆಯುತ್ತಾ? ಕಾಂಗ್ರೆಸ್ ಅವರು ಹೇಳ್ತಾ ಇದ್ರು ಯಾವ ಕಾರಣಕ್ಕೂ ಬಹುಮತ ಬರಲ್ಲ ಅಂತ. ರಾಹುಲ್ ಗಾಂಧಿ ಏನಂದ್ರು, ಬಿಜೆಪಿ ಈ ಬಾರಿ 150 ಸೀಟು ಗೆಲ್ಲಲ್ಲ ಅಂದ್ರು. ಅಖಿಲೇಶ್ ಯಾದವ್ ಬಿಜೆಪಿ 140 ಸೀಟು ಗೆಲ್ಲಲ್ಲ ಅಂದ್ರು. ಆದ್ರೆ ಇವತ್ತಿಗೂ ಅಮಿತ್ ಶಾ ಅವರು ಹೇಳ್ತಿದ್ದಾರೆ, ನಾವು 350ಕ್ಕೂ ಅಧಿಕ ಸ್ಥಾನಗಳನ್ನ ಈಗಾಗಲೇ ಗಳಿಸಿದ್ದೇವೆ ಅನ್ನೋ ಮಾತನ್ನ ಅವ್ರು ಇವತ್ತು ಹೇಳ್ತಾ ಇದ್ದಾರೆ. 400 ಪಾರ್ ಅನ್ನೋ ಗುರಿ ಇಟ್ಕೊಂಡಿದ್ರಲ್ಲ, ತುಂಬಾ ಪ್ರಾಕ್ಟಿಕಲ್ ಅಂತಾರೆ ಅವರು. ಬಿಜೆಪಿ 370 ಗೆದ್ದೇ ಗೆಲ್ತೇವೆ ಅಂತ ಹೇಳಿ ಬಹಳ ಆತ್ಮವಿಶ್ವಾಸದಿಂದ ಹೇಳ್ತಾರೆ. ಈ ಎಲ್ಲಾ ಹಿನ್ನೆಲೆಯಲ್ಲಿ ನೋಡೋದಾದ್ರೆ ಬಿಜೆಪಿ NDA ಮೈತ್ರಿಕೂಟ ನೋಡಿ, ಬಿಜೆಪಿ ಏಕಾಂಗಿಯಾಗಿ ಬಹುಮತವನ್ನ ಪಡಿತಾ ಇದೆ ಅನ್ನುವಂತ ಮಾಹಿತಿ ಬರ್ತಾ ಇದೆ. ಅದರಲ್ಲಿ ಯಾವುದೇ ಅನುಮಾನ ಇಲ್ಲ. ಇದು ಎಕ್ಸಿಟ್ ಪೋಲ್ಗಳ ಎಕ್ಸಿಟ್ ಪೋಲ್. ಎಲ್ಲಾ ಎಕ್ಸಿಟ್ ಪೋಲ್ಗಳನ್ನು ಕೂಡ ಕ್ರೋಢೀಕರಿಸಿದಾಗ ಬಿಜೆಪಿಗೆ ಬಹುಮತ ಬರ್ತಾ ಇದೆ. ಅಂದ್ರೆ ಬಿಜೆಪಿ 272+ ಕ್ರಾಸ್ ಆಗ್ತಾ ಇದೆ. ಅಲ್ಲಿಗೆ ಬಿಜೆಪಿಗೆ ಬಹುಮತಕ್ಕೆ ಯಾವುದೇ ಕೊರತೆ ಇಲ್ಲ. ನರೇಂದ್ರ ಮೋದಿ ಅವರೇ ಪ್ರಧಾನಮಂತ್ರಿ ಆಗ್ತಾರೆ ಅನ್ನೋದು ಗ್ಯಾರಂಟಿ ಅಂತ ಹೇಳಿ ಎಕ್ಸಿಟ್ ಪೋಲ್ಗಳ ಎಕ್ಸಿಟ್ ಪೋಲ್ ಹೇಳ್ತಾ ಇದೆ. ಅದೇ ರೀತಿಯಲ್ಲಿ NDA ಸುಮಾರು 368 ಸ್ಥಾನಗಳನ್ನ ಗೆಲ್ಲಬಹುದು ಅನ್ನುವಂಥ ಲೆಕ್ಕಾಚಾರ ಈ ಎಕ್ಸಿಟ್ ಪೋಲ್ಗಳಿಂದ ಗೊತ್ತಾಗ್ತಾ ಇದೆ. ಎಲ್ಲಾ ಎಕ್ಸಿಟ್ ಪೋಲ್ಗಳನ್ನ ಕ್ರೋಢೀಕರಿಸಿದಾಗ ಸುಮಾರು 368 ಸ್ಥಾನಗಳನ್ನ ಬಿಜೆಪಿ ಪಡೆಯುವಂತಹ ಸಾಧ್ಯತೆ ಇದೆ ಅನ್ನುವಂಥದ್ದು. ಅದೇ ರೀತಿಯಲ್ಲಿ ಕಾಂಗ್ರೆಸ್ ನೋಡಿ, ಕಾಂಗ್ರೆಸ್ ಏನು ಬಿಜೆಪಿ ಅವರು ಹೇಳ್ತಿದ್ರಲ್ಲ, ರಾಹುಲ್ ಗಾಂಧಿ ಅವರ ವಯಸ್ಸು 53, ಅಷ್ಟು ಗೆಲ್ಲಲ್ಲ ಅಂತೇಳಿ, ಗೆಲ್ತಾ ಇದೆ. ಕಾಂಗ್ರೆಸ್ 53 ಸ್ಥಾನಕ್ಕೂ ಹೆಚ್ಚು ಸ್ಥಾನವನ್ನ ಗೆಲ್ತಾ ಇದೆ. ಅವ್ರು ಹೇಳಿದ್ದಂತೂ ಸುಳ್ಳಾಯ್ತು. ಅವ್ರೇನ್ ಹೇಳ್ತಾ ಇದ್ರು, ರಾಹುಲ್ ಗಾಂಧಿಯ ವಯಸ್ಸು 53 ವರ್ಷ, ಅಷ್ಟು ಸೀಟು ಗೆಲ್ಲಲ್ಲ ಅಂತ, ಆದ್ರೆ ಗೆಲ್ತಾ ಇದೆ. ಹಾಗೆ INDIA ಒಕ್ಕೂಟ ಸುಮಾರು 150ಕ್ಕೂ ಹೆಚ್ಚು ಸ್ಥಾನಗಳನ್ನ ಗೆಲ್ತಾ ಇದೆ ಅನ್ನುವಂಥ ಮಾಹಿತಿ ಈ ಎಕ್ಸಿಟ್ ಪೋಲ್ಗಳಿಂದ ಬರ್ತಾ ಇದೆ. ಅಲ್ಲಿಗೆ ಒಂದಂತೂ ಕ್ಲಿಯರ್, ಮತ್ತೆ NDA ಮೈತ್ರಿಕೂಟ ಕೇಂದ್ರದಲ್ಲಿ ಅಧಿಕಾರಕ್ಕೆ, ಹಾಗೆ INDIA ಒಕ್ಕೂಟ ಒಂದು ಸ್ಟ್ರಾಂಗ್ ಅಪೋಸಿಷನ್ ಆಗ್ತಾ ಇದೆ. ಕಳೆದ ಎರಡು ಅವಧಿಗೆ ಹೋಲಿಸಿದ್ರೆ 2014 ಹಾಗೂ 2019 ಎರಡೂ ಅವಧಿಗೂ ಹೋಲಿಸಿದ್ರೆ ಕಾಂಗ್ರೆಸ್ನ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗಿದೆ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ನನಗೆ ಗೊತ್ತು ನಿಮ್ಮೆಲ್ಲರ ಕುತೂಹಲ ಇರೋದು ಕರ್ನಾಟಕದ ಮೇಲೆ. ಕರ್ನಾಟಕದಲ್ಲಿ ಬಿಜೆಪಿ ಎಷ್ಟು ಗೆಲ್ಲುತ್ತೆ, ಕಾಂಗ್ರೆಸ್ ಎಷ್ಟು ಸ್ಥಾನವನ್ನ ಗೆಲ್ಲುತ್ತೆ? ನೋಡಿ, ಕರ್ನಾಟಕದ ರಿಸಲ್ಟ್ ಕೂಡ ಬಹಳ ಇಂಟ್ರೆಸ್ಟಿಂಗ್ ಆಗಿ ಬಂದಿದೆ. ನೆಕ್ ಟು ನೆಕ್ ಫೈಟ್ ಹಲವು ಕ್ಷೇತ್ರಗಳಲ್ಲಿ ನಡೆದಿದೆ. ಅದೆಲ್ಲದರ ನಂತರ 28 ಲೋಕಸಭಾ ಕ್ಷೇತ್ರಗಳ ಪೈಕಿ ಜಿದ್ದಾಜಿದ್ದಿನ ಹೋರಾಟ ನಡೆದಿತ್ತು, ಜಿದ್ದಾಜಿದ್ದಿನ ಪೈಪೋಟಿ ನಡೆದಿತ್ತು. ಅಂತಿಮವಾಗಿ ಬಿಜೆಪಿ ಹಾಗೂ ಜೆಡಿಎಸ್ ಮೈತ್ರಿಕೂಟ 20 ಸ್ಥಾನಗಳ ಆಸುಪಾಸು ಗೆಲ್ಲುವಂತ ಸಾಧ್ಯತೆ ಇದೆ ಅಂತ ಹೇಳಿ ಎಕ್ಸಿಟ್ ಪೋಲ್ ನಿಂದ ಬರ್ತಾ ಇದೆ. ಅದೇ ರೀತಿಯಲ್ಲಿ ಕಾಂಗ್ರೆಸ್ ಸುಮಾರು 8 ಸ್ಥಾನಗಳ ಆಸುಪಾಸು, 8ರಿಂದ 10 ಆಗ್ಬೋದು ಅಥವಾ 9 ಆಗ್ಬೋದು, ಅಷ್ಟು ಸ್ಥಾನಗಳನ್ನ ಕಾಂಗ್ರೆಸ್ ಗೆಲ್ಲುತ್ತೆ ಅನ್ನುವಂಥದ್ದು ಎಕ್ಸಿಟ್ ಪೋಲ್ ನಿಂದ ಬರ್ತಾ ಇದೆ ಅನ್ನುವಂಥದ್ದು. ಬಹುಶಃ ಈ ದೃಷ್ಟಿಯಿಂದ ನೋಡೋದಾದ್ರೆ ಈ ಫಲಿತಾಂಶ ನೋಡಿ, ಈ ಎಕ್ಸಿಟ್ ಪೋಲ್ ಇದೆಯಲ್ಲ, ನಾ ಹೇಳಿದೆ ಯಾವುದೋ ಒಂದ್ ಎಕ್ಸಿಟ್ ಪೋಲ್ ಅಲ್ಲ, ಹಲವು ಎಕ್ಸಿಟ್ ಪೋಲ್ಗಳನ್ನ ಕ್ರೋಢೀಕರಿಸಿದ ನಂತರ ಬಂದಿರುವಂತಹ ಮಾಹಿತಿ. ನಿಮ್ಮ ಪ್ರಕಾರ ಈ ಎಕ್ಸಿಟ್ ಪೋಲ್ ಎಷ್ಟರ ಮಟ್ಟಿಗೆ ಸತ್ಯ ಆಗ್ಬೋದು? ಬಿಜೆಪಿ ನೇತೃತ್ವದ NDA ಎಷ್ಟು ಗೆಲ್ಬೋದು, ಕಾಂಗ್ರೆಸ್ ನೇತೃತ್ವದ INDIA ಒಕ್ಕೂಟ ಎಷ್ಟು ಗೆಲ್ಬೋದು? ಹಾಗೆ ಕರ್ನಾಟಕದಲ್ಲಿ ಬಿಜೆಪಿಯ ನಂಬರ್ಸ್ ಎಷ್ಟು, ಕಾಂಗ್ರೆಸ್ನ ನಂಬರ್ ಎಷ್ಟು? ಯಾಕಂದ್ರೆ ನೋಡಿ, ಈ ಬಾರಿ ಚುನಾವಣೆ ಇದೆಯಲ್ಲ ಕರ್ನಾಟಕದಲ್ಲಿ, ನಾನು ನಿಮ್ಗೆ ಹೇಳ್ತೀನಿ, ಹಿಂದಿನ ಕಳೆದ 20 ವರ್ಷಗಳ ಚುನಾವಣೆಯನ್ನು ಹೋಲಿಕೆ ಮಾಡಿದ್ರೆ ಕಾಂಗ್ರೆಸ್ ಯಾವಾಗ್ಲೂ ಇಷ್ಟು ಫೈಟ್ ಕೊಟ್ಟಿರಲಿಲ್ಲ. ನಾನು ನಿಮ್ಗೆ ಹೇಳ್ತೀನಿ ನೋಡಿ, 2019ರಲ್ಲಿ ಎಷ್ಟು ಗೆದ್ದಿದ್ದು? ಒಂದೇ ಸೀಟು, ಬೆಂಗಳೂರು ಗ್ರಾಮಾಂತರ. ಈ ಬಾರಿ ಬೆಂಗಳೂರು ಗ್ರಾಮಾಂತರ ಕಾಂಗ್ರೆಸ್ ಸೋಲ್ಬೋದೇನೋ, ಡಾಕ್ಟರ್ ಮಂಜುನಾಥ್ ಗೆಲ್ಬೋದೇನೋ ಗೊತ್ತಿಲ್ಲ, ಅಲ್ಲೂ ನೆಕ್ ಟು ನೆಕ್ ಫೈಟ್ ಆಗಿದೆ. ಆದ್ರೆ ಬೇರೆ ಕಡೆ ಎಲ್ಲ ಕಾಂಗ್ರೆಸ್ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗಿದೆ. ನೀವು ಚಿತ್ರದುರ್ಗ ತಗೊಳ್ಳಿ, ಚಾಮರಾಜನಗರ ತಗೊಳ್ಳಿ, ಅಲ್ಲೆಲ್ಲ ಕಾಂಗ್ರೆಸ್ ಗೆಲ್ತಾ ಇದೆ. ಆ ದೃಷ್ಟಿಯಿಂದ ನೋಡೋದಾದ್ರೆ ಕಾಂಗ್ರೆಸ್ನ ನಂಬರ್ಸ್ ಇಂಪ್ರೂವ್ ಆಗ್ತಾ ಇದೆ. ಕಾಂಗ್ರೆಸ್ ಕಳೆದ 20 ವರ್ಷಗಳಲ್ಲಿ ಆಫ್ಟರ್ 99 ಅವರ ಹೈಯೆಸ್ಟ್ ಸ್ಕೋರ್ 9. ಯಾವಾಗ? 2014ರ ಚುನಾವಣೆಯಲ್ಲಿ. ಆಗ ಕಾಂಗ್ರೆಸ್ ಸರ್ಕಾರವೇ ಇತ್ತಿಲ್ಲಿ, ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗಿದ್ರು. ಆಗ 9 ಸ್ಥಾನಗಳನ್ನ ಕಾಂಗ್ರೆಸ್ ಗೆದ್ದಿತ್ತು. ಆದ್ರೆ ಈ ಬಾರಿ ಕಾಂಗ್ರೆಸ್ ಹೇಗಾದ್ರೂ ಮಾಡಿ 2 ಅಂಕಿಯನ್ನ ಮುಟ್ಟಬೇಕು ಅನ್ನುವಂಥ ಪ್ರಯತ್ನದಲ್ಲಿದ್ದಾರೆ. 10 ಸೀಟ್ ಗೆಲ್ಲಬೇಕು ಅನ್ನುವಂಥ ಪ್ರಯತ್ನದಲ್ಲಿ ಅವರಿದ್ದಾರೆ. ಅದಾಗುತ್ತೋ ಬಿಡುತ್ತೋ ನೆಕ್ಸ್ಟ್ ಅದು. ಆದರೆ ಅವರ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗ್ತಾ ಇದೆ. ಕಳೆದ ಬಾರಿ 1 ಸೀಟ್ ಅಂದ್ಮೇಲೆ ಈ ಬಾರಿ 2 ತಗೊಂಡ್ರು ಅದು ಇಂಪ್ರೂವ್ಮೆಂಟೇ. ಆದ್ರೆ 2 ಅಂಕಿಯನ್ನ ಮುಟ್ಟುವಂತ ಪ್ರಯತ್ನದಲ್ಲಿ ಏನಿದ್ದಾರೆ, ಹತ್ತತ್ರ ಆದ್ರೂ ಬರ್ತಾರೆ ಅನ್ನುವಂತ ಮಾಹಿತಿ ಇದೆ ಅನ್ನುವಂಥದ್ದು. ಆ ದೃಷ್ಟಿಯಿಂದ ಈ ಬಾರಿಯ ಚುನಾವಣೆಯನ್ನ ನೋಡ್ಬೇಕಾಗತ್ತೆ. ಹಾಗೆ ಬಿಜೆಪಿ ಕಳೆದ ಬಾರಿ 25 ಸೀಟ್ ತಗೊಂಡಿದ್ರು, ಈ ಬಾರಿ ಅಷ್ಟಾಗುತ್ತೋ ಇಲ್ವೋ, ಆದ್ರೆ ಅವರು 20 ಸೀಟನ್ನು ರೀಚ್ ಆದ್ರೆ that's good performance. ಆ ದೃಷ್ಟಿಯಿಂದ ನೋಡ್ಬೇಕಾಗುತ್ತೆ. ಬಹುಶಃ ಈ ಬಾರಿಯ ಕರ್ನಾಟಕದ ಚುನಾವಣೆಯ ಫಲಿತಾಂಶ ಒಂದ್ ರೀತಿಯಲ್ಲಿ ರಾಜ್ಯ ಸರ್ಕಾರದ ದಿಕ್ಕನ್ನು ಕೂಡ ಸೂಚಿಸುತ್ತೆ. ಅವರೇನಾದ್ರು ತೀರಾ ಹೀನಾಯವಾದ ಪರ್ಫಾರ್ಮೆನ್ಸ್ ಮಾಡಿದ್ದಿದ್ರೆ ಏನಾಗುತ್ತೋ ಅನ್ನೋ ಪ್ರಶ್ನೆ ಹೇಳ್ತಾ ಇತ್ತು. ಆದ್ರೆ ಈಗ ಎಕ್ಸಿಟ್ ಪೋಲ್ಗಳಿಂದ ಬರ್ತಾ ಇರುವಂತಹ ಮಾಹಿತಿಯ ಪ್ರಕಾರ ಕಾಂಗ್ರೆಸ್ is stable. ಒಂದು 8ರಿಂದ 10 ಸ್ಥಾನಗಳನ್ನ ಗೆದ್ದದ್ದೇ ಆದ್ರೆ ಅವರಿಗೆ ಅಷ್ಟು ಬೆಟರ್ ಪರ್ಫಾರ್ಮೆನ್ಸ್ ಅನ್ಸುತ್ತೆ. ಆ ದೃಷ್ಟಿಯಿಂದ ಈ ಫಲಿತಾಂಶವನ್ನು ನೋಡ್ಬೇಕಾಗುತ್ತೆ. ಅದಕ್ಕೆ ನಾ ಕೇಳಿದ್ ನಿಮ್ಗೆ, ಕರ್ನಾಟಕದ ನಂಬರ್ಸ್ ನೀವು ಕಮೆಂಟ್ ಮಾಡಿ. ಏನು ಬೇಕಾದ್ರೂ ಆಗ್ಬೋದಿಲ್ಲ, ಹೀಗೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. Anything may happen. ನಿಮ್ಮ ನಂಬರ್ನ ಕರ್ನಾಟಕದಲ್ಲಿ ಬಿಜೆಪಿ ಎಷ್ಟು ಗೆಲ್ಲುತ್ತೆ? BJP means BJP plus JDS, BJP JDS ಮೈತ್ರಿಕೂಟ ಅಂತ ನಾ ಹೇಳಿರುವಂತದ್ದು. ನಾ ಬಿಜೆಪಿ 20 ಅಂತ ಹೇಳಿದ್ದೀನಂದ್ರೆ ಬಿಜೆಪಿ ಪ್ಲಸ್ ಜೆಡಿಎಸ್ ಒಗ್ಗೂಡಿ 20, ಕಾಂಗ್ರೆಸ್ 8, ಈ ರೀತಿಯ ಲೆಕ್ಕಾಚಾರ ನಾನು ಹೇಳಿದ್ದೀನಿ. ನಿಮ್ಮ ನಂಬರ್ಸ್ ಬಿಜೆಪಿ ಪ್ಲಸ್ ಜೆಡಿಎಸ್ ಎಷ್ಟು ಗೆಲ್ಲುತ್ತೆ, ಕಾಂಗ್ರೆಸ್ ಎಷ್ಟು ಗೆಲ್ಲುತ್ತೆ, ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.